ನಾನ್ ನಿಮಗೆ ವಚನ ನೀಡುತ್ತೇನೆ. ಮುಂಬರುವ ವರ್ಷಗಳು ಅದ್ಭುತವಲ್ಲದೆ ಬೇರೇನೂ ಅಲ್ಲ. ನಿಮ್ಮ ಭವಿಷ್ಯವು ಸಂತೋಷದಾಯಕವಾಗಿರುತ್ತದೆ. ನೀವು ಮತ್ತು ನಾನು ಸಾಯುವವರೆಗೂ ಒಟ್ಟಿಗೆ ಇರುತ್ತೇನೆ ಎಂದು ನಾನು ಭರವಸೆ ನೀಡುತ್ತೇನೆ. ಇದು 2017ರ ಡಿಸೆಂಬರ್ 10ರಂದು ಅಶ್ವಿನಿಯವರು ಇನ್ಸ್ಟಾಗ್ರಾಂನಲ್ಲಿ ಪತಿಯ ಜೊತೆ ಕ್ಲಿಕ್ಕಿಸಿಕೊಂಡಿದ್ದ ಫೋಟೋ ಜೊತೆಗೆ ಹಾಕಿದ್ದ ಕ್ಯಾಪ್ಷನ್. ವಿಧಿ ಲಿಖಿತವೂ ಇದೇ ಇದ್ದಂತೆ ಕಾಣುತ್ತೆ. ಸಾವಿನಲ್ಲೂ ದಂಪತಿಗಳು ಒಂದಾಗಿದ್ದಾರೆ. ಸೋಮವಾರ ಬೆಳಗ್ಗೆ 5:50ರ ಸುಮಾರಿಗೆ ಉಡುಪಿಯ ಅಂಬಲಪಾಡಿಯಲ್ಲಿನ ಗಾಂಧಿನಗರದಲ್ಲಿದ್ದ ಬಂಗಲೆಯಲ್ಲಿ ಸಂಭವಿಸಿದ ಬೆಂಕಿ ದುರಂತದಲ್ಲಿ ಸಾವನ್ನಪ್ಪಿದ ಗಂಡ ಹೆಂಡತಿಯ ಕಥೆಯಿದು. ಸೋಮವಾರ ರಮಾನಂದ ಶೆಟ್ಟಿ ಮೃತಪಟ್ಟಿದ್ದರೆ, ಮಂಗಳವಾರ ಅವರ ಪತ್ನಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಅಶ್ವಿನಿ ಬಹು ಅಂಗಾಂಗ ವೈಫಲ್ಯಗೊಂಡು ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದರು. ಅವರ ಮಕ್ಕಳಂತೆ ಕೊಂಚ ಸಮಯ ಪ್ರಜ್ಞೆ ವಹಿಸಿದ್ರೆ ಇಡೀ ಕುಟುಂಬ ಬದುಕುಳಿಯುತ್ತಿತ್ತೋ ಏನೋ. ಮಕ್ಕಳ ಸಮಯ ಪ್ರಜ್ಞೆಯೇ ಅವರ ಜೀವ ಉಳಿಸಿದೆ ಅಂದ್ರೆ ತಪ್ಪಾಗಲಾರದು. ಮಕ್ಕಳಂತೆ ಈ ದಂಪತಿಯೂ ಬಾತ್ರೂಮ್ನೊಳಗೆ ಅಥವಾ ಕೊಂಚ ವೆಂಟಿಲೇಷನ್ ಇರುವೆಡೆ ಹೋಗಿ ಹೊಗೆ ಆವರಿಸಿಕೊಳ್ಳದಂತೆ ಎಚ್ಚರ ವಹಿಸಿದ್ದರೆ ಜೀವ ಉಳಿಯುತ್ತಿತ್ತು ಎಂಬ ಸಾಧ್ಯತೆಯನ್ನ ಹುಡುಕುತ್ತಿದ್ದವರು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದ ಹಲವರು. ಮಕ್ಕಳು ಹೊಗೆ ಆವರಿಸಿಕೊಳ್ಳುತ್ತಿದ್ದುದನ್ನ ಗಮನಿಸಿ ಬಾತ್ರೂಮ್ ಸೇರಿಕೊಂಡರು. ಅಲ್ಲಿಂದ ಹೊರಗೆ ಬಂದರೆ ತಾವು ಬಿದ್ದು ಬಿಡುತ್ತೇವೋ ಎಂಬ ಭಯದಲ್ಲಿ ಅಲ್ಲೇ ಉಳಿದರು. ಪರಿಣಾಮವಾಗಿ ಆ ಮಕ್ಕಳ ಜೀವ ಉಳಿಯಿತು. ಬಂಗಲೆಯಲ್ಲಿ ಉಂಟಾಗಿದೆ ಎನ್ನಲಾದ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯಲ್ಲಿ ಹೊಗೆ ತುಂಬಿಕೊಂಡಿತ್ತು. ಇದನ್ನು ಕೋಣೆಯಲ್ಲಿದ್ದ ಎಸಿಯು ಎಳೆದುಕೊಂಡಿದ್ದು, ಅಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿಯಾಗಿರಬಹುದು. ಇದರ ಸೇವನೆಯಿಂದ ದಂಪತಿಯ ಜೀವಕ್ಕೆ ಕುತ್ತು ಬಂದಿರಬಹುದು ಎಂದು ಪೊಲೀಸ್ ಮೂಲಗಳು ತಿಳಿಸಿದ್ದು, ಮರಣೋತ್ತರ ಪರೀಕ್ಷೆ ಬಳಿಕ ಸ್ಪಷ್ಟತೆ ದೊರೆಯಲಿದೆ. ಸೋಮವಾರದವರೆಗೆ ಅಶ್ವಿನಿಯವರ ಕಾಬೋಸ್ ಬಲ್ಲಾಲ್ಸ್ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ 83,000 ಫಾಲೋವರ್ಸ್ ಇದ್ರು. ಮಂಗಳವಾರ ಅಶ್ವಿನಿಯವರ ನಿಧನ ಸುದ್ದಿ ಹೊರಬೀಳ್ತಾ ಇದ್ದಂತೆ ಅವರ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಫಾಲೋವರ್ಸ್ 93,000ಕ್ಕೆ ಏರಿಕೆಗೊಂಡಿದೆ. ಸಾಮಾನ್ಯವಾಗಿ ಅವರ ರೀಲ್ಸ್ಗಳನ್ನ 20 ಲಕ್ಷ ಜನ ವೀಕ್ಷಿಸ್ತಾ ಇದ್ರು. ಆದರೆ ಅವರ ಕೊನೆಯ ರೀಲ್ಸ್ 44 ಲಕ್ಷ ಮಂದಿ ವೀಕ್ಷಿಸಿದ್ದಾರೆ. ನಾವು ಜೀವನ ಹೇಗೆ ಸಾಗಿಸಬೇಕು ಅಂದ್ರೆ, ನಾವು ಹುಟ್ಟಿದಾಗ ತಾಯಿ ಸಂತೋಷ ಪಡಬೇಕು, ಸಾಧನೆ ಮಾಡಿ ಬೆಳೆದಾಗ ತಂದೆ ಹೆಮ್ಮೆ ಪಡಬೇಕು, ನಾವು ಸತ್ತಾಗ ವೈರಿಯೂ ನಮ್ಮನ್ನು ನೋಡಿ ಕಣ್ಣೀರು ಹಾಕಬೇಕು ಎಂದು ಅಶ್ವಿನಿ ಶೆಟ್ಟಿಯವರು ಹಿಂದೊಮ್ಮೆ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಹರಿಬಿಟ್ಟಿದ್ದರು. ಈಗ ಅದು ಎಲ್ಲೆಡೆ ವೈರಲ್ ಆಗಿದೆ.
ನಮಸ್ತೆ ಸ್ನೇಹಿತರೆ, ನಾವು ಹೇಗೆ ಜೀವನವನ್ನು ಸಾಗಿಸಬೇಕು ಅಂದರೆ, ನಾವು ಹುಟ್ಟಿದಾಗ ನಮ್ಮ ತಾಯಿ ಸಂತೋಷ ಪಡಬೇಕು. ಸಾಧನೆ ಮಾಡ್ತಾ ನಾವು ಬೆಳೀತಾ ಇರಬೇಕಾದ್ರೆ ತಂದೆ ನಮ್ಮ ಬಗ್ಗೆ ಹೆಮ್ಮೆ ಪಡಬೇಕು. ಹಾಗೆ ನಾವು ಸತ್ತಾಗ ವೈರಿಯೂ ಸಹ ನಮ್ಮನ್ನ ನೋಡಿ ಕಣ್ಣೀರಿಡಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅನ್ಸ್ಕೊಳ್ತದೆ.
ಬಡ ಕಾರ್ಮಿಕರಿಗೆ ನೆರವು, ಕೋವಿಡ್ ಅವಧಿಯಲ್ಲಿ ಆರಂಭಿಸಿದ್ದ ಸಹಾಯ ಹಸ್ತ ಯೋಜನೆಯನ್ನು ಅವರು ಆ ನಂತರವೂ ಮುಂದುವರಿಸಿಕೊಂಡು ಬಂದಿದ್ರು. ಈ ಎಲ್ಲ ಕಾರ್ಯಗಳಿಗೂ ಲಕ್ಷಾಂತರ ಮಂದಿ ಮೆಚ್ಚುಗೆ ಸೂಚಿಸಿದ್ದರು. ರಮಾನಂದ ಶೆಟ್ಟಿ ಹಾಗೂ ಅಶ್ವಿನಿ ಅವರದ್ದು ಪ್ರೇಮ ವಿವಾಹವಾಗಿತ್ತು. ಅಶ್ವಿನಿ ಶೆಟ್ಟಿ ಲಯನ್ಸ್ ಕ್ಲಬ್ ಉಡುಪಿ ಚೇತನ ಹಾಗೂ ಬನ್ನಂಜೆ ಮಹಾಲಿಂಗೇಶ್ವರ ದೇವಳದ ಆಡಳಿತ ಮಂಡಳಿ ಸದಸ್ಯರಾಗಿದ್ದರು. ಬಿಜೆಪಿ ಉಡುಪಿ ನಗರ ಮಹಿಳಾ ಮೋರ್ಚಾದ ಅಧ್ಯಕ್ಷರೂ ಆಗಿದ್ರು. ಬಂಟರ ಸಂಘದಲ್ಲೂ ಸಕ್ರಿಯರಾಗಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ತುಳುನಾಡಿನ ಆಚಾರ ವಿಚಾರ, ಸಾಂಸ್ಕೃತಿಕ ಸಂಗತಿಗಳನ್ನು ವಿಶಿಷ್ಟವಾಗಿ ಪ್ರಸ್ತುತಪಡಿಸಿ ಖ್ಯಾತಿಯನ್ನ ಗಳಿಸಿದ್ರು. ರಮಾನಂದ ಶೆಟ್ಟಿ ಹಾಗೂ ಅಶ್ವಿನಿ ಅವರ ಅಂತ್ಯ ಸಂಸ್ಕಾರದ ವೇಳೆ ಸುರಿಯುತ್ತಿದ್ದ ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಜನ ಭಾಗಿಯಾಗಿದ್ರು. ಬಿಜೆಪಿ ನಾಯಕರು, ಸ್ಥಳೀಯರು, ಕುಟುಂಬಿಕರು ಸಹಿತ ಪತಿ ಪತ್ನಿಯರ ಅಭಿಮಾನಿಗಳು ಅಂತಿಮ ಕ್ರಿಯೆಯ ವಿಧಿವಿಧಾನಗಳಲ್ಲಿ ಭಾಗವಹಿಸಿ ದಂಪತಿಗೆ ಅಂತಿಮ ವಿದಾಯ ಹೇಳಿದರು. ಮೃತ ದಂಪತಿಯ ಮರಣೋತ್ತರ ಪರೀಕ್ಷೆ ಬಳಿಕ ಮಂಗಳವಾರ ಸಂಜೆ ನಗರದ ಪಂದುಬೆಟ್ಟುವಿನಲ್ಲಿರುವ ರಮಾನಂದ ಶೆಟ್ಟಿಯವರ ಮೂಲ ಮನೆಯ ಜಾಗದಲ್ಲಿ ಪತಿ ಹಾಗೂ ಪತ್ನಿಯನ್ನ ಚಿತೆಯಲ್ಲಿಟ್ಟು ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಯಿತು. ಪುತ್ರ ಅಂತ್ಯ ಸಂಸ್ಕಾರದ ವಿಧಿ ವಿಧಾನಗಳನ್ನು ನೆರವೇರಿಸಿದರು.